ನಿಮ್ಮಲ್ಲಿ ಏನು ಟೂಲ್ಸ್ ಇದೆ?
Hand tools, agriculture.
okay Okay, ಬೆಲೆ ಹೇಳ್ತಾ ಹೋಗಿ, ಹಂಗೆ ಬೆಲೆ ಹೇಳಿ.
ಬೆಲೆ?
ಹಾಂ, ಬೆಲೆ.
ಬೆಲೆ ಇದ್ರದ್ದು 130 ರೂಪಾಯಿ ಬೀಳ್ತದೆ ಸರ್.
ಓಕೆ.
ಇದ್ರದ್ದು 290 ಬೀಳ್ತದೆ ಸರ್.
ಏನು ಇದು, ಏನು ಕೆಲಸ ಮಾಡ್ತಿದ್ದು?
ಇದು ಗಾರ್ಡನ್ ಕಟ್ರ್ ಇದು.
ಓಕೆ.
ಫ್ಲವರ್ ಟ್ರೀ ಕಟ್ರ್ ಇದು ಬರ್ತದೆ ಸರ್.
ಹಾಂ. ಓಕೆ. ಪ್ರೂನಿಂಗ್ ಮಾಡ್ಬೇಕಾದ್ರೆ?
ಆ ಟೂನಿಂಗ್ ಮಾಡ್ಬೇಕಾದ್ರೆ ಟೂನಿಂಗ್ ಟೂಲ್ಸ್ ಬೇರೆ ಅದಾವ ಸರ್.
ಪ್ರೂನಿಂಗ್ ಮಾಡ್ಬೇಕಾದ್ರೆ ಇದು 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 ಇದೆಯಲ್ಲ, ಇದೇನು ಕಟ್ ಮಾಡ್ತಾರೆ?
ಈಗ ಇಲ್ಲ, ಕಟಿಂಗ್, ಫ್ಲವರ್ ಕಟಿಂಗ್.
ಆ ಟ್ರಿಮ್ ಮಾಡೋದಕ್ಕಾ? ಹಾಂ, ಫ್ಲವರ್ ಕಟಿಂಗ್.
ಹಾ.
ಯಾವ ಫ್ಲವರ್ಸು? ರೋಸು?
ಓ ಗುಲಾಬಿ, ರೋಸ್ ಕಟ್ಟರು ಅಥವಾ ಬೇರೆ ಟ್ರೀ ಕಟ್ಟರು.
ಹಾಂ. ಹಾಂ, ಟೀ.
ಟ್ರೀ.
ಟ್ರೀ ಕಟ್ಟೋದು.
ಹಾ.
ಏನು ಟ್ರೀ ಅಂದರೆ ಏನು ಕಟ್ ಮಾಡ್ತೀರಾ? ಕೊಂಬೆಗಳನ್ನ?
ಹಾ, ಕೊಂಬೆಗಳನ್ನ.
ಹಾಂ, ಪ್ರೂನಿಂಗ್ ಮಾಡ್ಬೇಕಾದ್ರೆ ಸಣ್ಣ ಸಣ್ಣ ಕೊಂಬೆಗಳನ್ನ, ಒಣಗಿರೋದನ್ನ ಕಟ್ ಮಾಡ್ತೀರಾ.
ಹಾ ಹಾ ಹಾ, ರೈಟ್ ರೈಟ್.
ಎಷ್ಟು ಸರ್ ಅದು ಬೆಲೆ?
ಇದು 290 ಬೀಳುತ್ತೆ ಸರ್.
290.
ಹಾ.
ಓಕೆ.
ಇದು ಗಾರ್ಡನ್ ಕಟ್ರ್ ಅಂತೇಳಿ ಇದು.
ಹಾಂ, ಓಕೆ.
ಇದು ಗಾರ್ಡನ್ ಕಟ್ರ್ ಸರ್ ಇದು.
ಹಾಂ, ಹೇಳಿ. ಹಾಂ, ಎಷ್ಟಾಗುತ್ತೆ?
ಇದು ನಿಮ್ಗೆ 350 ಬೀಳುತ್ತೆ ಸರ್.
350 ಮಾತ್ರ. ಹಾಂ, ಓಕೆ. ಅಂದರೆ ಇದು ಟ್ರಿಮ್ ಮಾಡೋದಕ್ಕೆ, ಎಡ್ಜ್ ಟ್ರಿಮ್ ಮಾಡೋದಕ್ಕೆ ಗಾರ್ಡನಲ್ಲಿ ಡ್ಯುರಾಂತ ಅಂತವಲ್ಲ.
ಹಾ ಹಾ, ಗಾರ್ಡನ್ ಸೈಡ್ ಬೆಳೆಸಿರ್ತಾರಲ್ಲ ಅದು. ಹಾ ಹಾ.
ಹಾಂ, ಮತ್ತೆ?
ಇದು ಪ್ರೂನಿಂಗ್ ಸಾ ಅಂತೇಳಿ ಸರ್ ಇದು.
ಪ್ರೂನಿಂಗ್ಸಾ? ಹಾಂ.
ಹಾ, ಇದು ಪ್ರೂನಿಂಗ್ ಸಾ. ಗಿಡದ ಟೊಂಗಿ ಕಟ್ ಮಾಡಕ್ ಬರ್ತದೆ ಸರ್. ಗಿಡದ ದೊಡ್ಡ ಬಡ್ಡಿ ಇರ್ತಾವಲ್ಲ, ಅದ್ ಕಟ್ ಮಾಡ್ಬೋದು ಇದರಲ್ಲಿ.
ಎಷ್ಟು ಬೆಲೆ?
ಇದು 250 ಬೀಳ್ತದೆ ಸರ್.
250.
500.
ಹಾಂ, ಎಷ್ಟು ದಿನ ಬಾಳಿಕೆ ಬರುತ್ತೆ ಇದು?
ಹಾ, ಬರ್ತದೆ ಸರ್. ಹಂಗ ಡ್ಯೂರಬಿಲಿಟಿ ಐತಿ ಇದು.
ಹಾಂ, ಅಂದರೆ ಇದು ಬ್ಲೇಡ್ ಚೇಂಜ್ ಮಾಡ್ಬೋದಾ?
ಬ್ಲೇಡ್ ಚೇಂಜ್ ಮಾಡೋದು ಐತಿ ಸರ್. ಇಲ್ಲ ಐತಿ ನೋಡ್ರಿ ಬ್ಲೇಡ್ ಚೇಂಜ್ ಮಾಡೋದು. ಇದು ತೈವಾನ್ ಮೇಕ್ ಸರ್ ಇದು.
ತೈವಾನ್?
ತೈವಾನ್ ಇದು.
ತೈವಾನ್ ತರಿಸೋದಾ?
ಹಾ, ತೈವಾನ್ ಇದು. ಇದ್ರ Price 750 ಬೀಳ್ತದೆ ಸರ್.
Imported from Taiwan. ಹಾಂ, 750.
750. ಹಾ.
ಹಾಂ ಹಾಂ
ಇದು ಮೂವೇಬಲ್, ಚೇಂಜಬಲ್ ಐತಿ ಸರ್ ಇದು.
ಹಾಂ ಹಾಂ.
ಚೇಂಜಬಲ್ ಮಾಡ್ಬೋದು ಸರ್. ಬ್ಲೇಡ್ ಹೋದ್ರು ಮತ್ತೆ ಅದು ಬೇರೆ ಬ್ಲೇಡ್ ಹಾಕೋಬಹುದು.
ಸಿಗುತ್ತಾ ಬ್ಲೇಡು?
ಹಾ, ಸಿಗ್ತದೆ ನಮ್ಮ ಹತ್ರ.
ಎಷ್ಟು ಬ್ಲೇಡ್ ಎಷ್ಟು?
ಇದ್ರದ್ದು 350 ಐತಿ ಸರ್ ಬ್ಲೇಡ್ ರೇಟ್ ಇದು ಒಂದು.
Blade rate.
ಹಾ,
ಓಕೆ. ಎಷ್ಟು ದಿನ ಬರುತ್ತೆ ಬ್ಲೇಡ್ ಅದು?
ಇದು ಚೆನ್ನಾಗಿ ಬರ್ತದೆ ಸರ್ ಇದು ಕ್ವಾಲಿಟಿ.
ಕ್ವಾಲಿಟಿ ಎಷ್ಟು ದಿನ ಬರುತ್ತೆ? ವರ್ಷ ವರ್ಷ ಬರುತ್ತಾ?
ಹಾ, ಬರ್ಬೋದು ಸರ್.
ಓಕೆ. ಸ್ಟೈನ್ ಇದು ಬರಲ್ಲ, ತುಕ್ಕಿಡಿಯಲ್ಲ?
ಹಾ, ತುಕ್ಕಿಡಿಲ್ಲ ಸರ್.
ತುಕ್ಕಿಡಿಯಲ್ಲ. ಹಾಂ ಹಾಂ. ಮತ್ತೆ ಇದು ಸ್ಪ್ರೇ ಇದೇನದಲ್ಲ, ಬ್ಲೋಯರು?
ಹಾ ಹಾ, ಬ್ಲೋರ್, ಏರ್ ಬ್ಲೋರ್ ಸರ್ ಇದು.
ಏನಕ್ಕೆ ಬ್ಲೋಯರ್? ಹೆಂಗೆ Agriculture?
ಕಚಡ ಹೊರಗೆ ಧೂಳ ಧೂಳಿ ಹೊಡಿತದೆ ಸರ್.
ಓಕೆ, ಈಗ ಮನೆಯಲ್ಲಿ?
ಹಾ, ಮನೆಯಲ್ಲಿ, ಇದು ಆಫೀಸ್ನಲ್ಲಿ, ಪ್ಲಸ್ ಗಾಡಿ ಇದು ಕ್ಲೀನ್ ಮಾಡ್ಲಿಕ್ಕೆ.
ಓಕೆ, ಮೇಲೆ ಮೇಲೆ ಕೊಡ್ರಿ, ಮೇಲೆ ಕೊಡ್ರಿ. ಹಾಂ, ಹೇಳಿ ಹೇಳಿ.
ಹಾ, ಕ್ಲೀನ್ ಮಾಡ್ಲಿಕ್ಕೆ ಬರ್ತದೆ ಸರ್.
ಎಷ್ಟಿದು ಬೆಲೆ?
ಇದು 2500 ರೂಪಾಯಿ ಬೀಳುತ್ತೆ ಸರ್.
2500 ರೂಪಾಯಿ.
2500.
ರಿಪೇರಿಗೆ ಬರುತ್ತಾ?
ಹಾ, ರಿಪೇರೇಬಲ್ ಐತಿ.
ರಿಪೇರಿಗೆ ಬರುತ್ತಾ?
ಸರ್. ಇದು ಮಾಡ್ಬೋದು ಸರ್.
ರಿಪೇರ್ ಮಾಡ್ಬೋದಾ? ಎಲ್ಲಿ ಮಾಡ್ತಾರೆ?
ನಮ್ದು ಸರ್ವಿಸ್ ಸ್ಟೇಷನ್ ಐತೆ ಸರ್ ಹುಬ್ಳಿಯಲ್ಲಿ, ದಾಸ್ ಟೂಲ್ಸ್ ಅಂತೇಳಿ ಹುಬ್ಳಿ, ನ್ಯೂ ಕಾಟಾ ಮಾರ್ಕೆಟ್ ಹುಬ್ಳಿ.
ಎಲ್ಲಿ ಸರ್ವಿಸ್ ಸ್ಟೇಷನ್ ಇದೆ? ಹುಬ್ಳಿಲಿದೆ. ಇನ್ನೊಂದು ಅಡ್ರೆಸ್ ಹೇಳಿ.
ನೀವು Das tools, new Kata market, opposite Samskritika Bhavan, Hubli.
Hubli.
ಹಾಂ
ನಿಮ್ಮ ಶಾಪ್, ನಿಮ್ಮ ಮೇನ್ ಆಫೀಸ್ ಯಾವುದು?
ಹಾಂ
ಮೇನ್ ಆಫೀಸ್ ಅದೇನಾ? ಮೇನ್ ಆಫೀಸು?
ಹಾಂ ಮೇನ್ ಆಫೀಸ್ ಅದೇ ಸರ್.
ಓಕೆ. ಬೇರೆ ಕಡೆ ಬ್ರಾಂಚಸ್ ಇದೆಯಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಇಲ್ಲ. ಓಕೆ. ಇದು ನಮ್ಮ ಕೃಷಿಯಲ್ಲಿ ಹೆಂಗೆ ಬಳಸ್ಕೋಬೋದು? ಈಗ ಬೆಳೆಗಳಲ್ಲಿ ಹೆಂಗೆ ಬಳಸ್ಕೋಬೋದು ಇದನ್ನ?
ಬೆಳೆಯಲ್ಲೇ ಇದು ನಿಮ್ಗೆ ಕ್ಲೀನ್ ಮಾಡ್ಬೋದು ಸರ್. ಏನಾರು ಡಸ್ಟ್ ಬಿದ್ದಿರ್ತೈತಲ್ಲ, ಅದು ಮಿಷನ್ ಗಿಷನ್, ಕೃಷಿ ಮಿಷನ್ ಜೋಳ ಗಿಳ ಹಾಕಿರ್ತಾರಲ್ಲ, ಅದೆಲ್ಲ ಕ್ಲೀನ್ ಮಾಡ್ಬೋದು.
ಹಾಂ,
ಮಿಷನ್ ಗಿಷನ್ ಕ್ಲೀನ್ ಮಾಡ್ಬೋದು ಸರ್ ಇದರಿಂದ.
ಓಕೆ, ಮಿಷನ್ ಕ್ಲೀನ್ ಮಾಡ್ಬೋದು.
ಹಾಂ, ಮಿಷನ್ ಕ್ಲೀನ್ ಮಾಡ್ಬೋದು.
ಹಾಂ ಹಾಂ ಓಕೆ. ಆಮೇಲೆ
ಹಾಂ, ಇದು ಅದ ಸರ್.
ಇದು ಕೆಪಾಸಿಟಿ ಹೆಂಗೆ ಇದು? ಇದಕ್ಕೂ ಇದಕ್ಕೆ ಏನು ವ್ಯತ್ಯಾಸ?
ಹಾಂ, ಇದು ಕೆಪಾಸಿಟಿ ಹೆಚ್ಚಿಗೆ ಐತೆ ಸರ್, ಇದು ಕಮ್ಮಿ ಐತೆ ಸರ್. ಇದು ವ್ಯಾಕ್ಯೂಮ್ ಕ್ಲಮ್ ಬ್ಲೋರ್ ಐತೆ ಸರ್. ಇದು ಕಮ್ ಬ್ಲೋರ್ ಐತೆ, ಸಕ್ಕನು ಮಾಡ್ತೈತಿ, ಹೊರಗುನು ಹೊಡಿತೈತಿ.
ವ್ಯಾಕ್ಯೂಮ್ ಬ್ಲೋಯರ್. ಹಾಂ, ಇದು
ಇದು ಬರೇ ಹೊರಗಡೆ ಅಷ್ಟೇ ಹೊಡಿತೈತೆ ಸರ್,
ಓಹೋ, ವ್ಯಾಕ್ಯೂಮ್ ಅಂದರೆ ಸಕ್ ಮಾಡಲ್ಲ, ತಳ್ಳುತ್ತೆ.
ಮಾಡುದಿಲ್ಲ. ಹಾಂ, ಇದು 1900 ಸರ್, 1900.
ಇದೆಷ್ಟು ಬೆಲೆ? 1900, 1900. ಇದೆಷ್ಟು?
ಇದು 2500 ರೂಪಾಯಿ.
ಓಕೆ. ಇದಕ್ಕೆ ಈ ಪವರ್ ಎಷ್ಟು ಇದು ಮಾಡುತ್ತೆ?
ಇದು ಪವರ್ ಸರ್.
ಹಾಂ,
ಇದು 860 ವ್ಯಾಟ್ ಮೋಟ್ರ್ ಐತೆ ಸರ್ ಇದಕ್ಕೆ.
ಮೋಟ್ರ್ ಇದೆಯಾ ಇದರಲ್ಲಿದೆ?
ಹಾಂ,
ಚಾರ್ಜ್ ಮಾಡ್ಕೊಂಡು ಮಾಡ್ಬೇಕಾ, connect ಮಾಡಬೇಕು?
ಇಲ್ಲ ಇಲ್ಲ, current sir, current current sir.
Okay. ಫೀಲ್ಡಲ್ಲಿ ನಾವು ಹಂಗೆ ಚಾರ್ಜ್ ಮಾಡಿ ಮಾಡೋಂಗಿಲ್ಲ, ಕನೆಕ್ಟ್ ಮಾಡ್ಕೊಂಡು ಮಾಡಬೇಕು.
ಹಾಂ, ಇಲ್ಲ ಇಲ್ಲ, ಎಲ್ಲ ಕರೆಂಟು.
ಓಕೆ. ಆಮೇಲೆ ಬೇರೆ ಇನ್ನೇನಿದೆ? ಇದು ಸರ್, ಇದ್ರ ಬಗ್ಗೆ ಹೇಳಿ.
ಹಾಂ, ಇದು car washer sir, pressure washer.
ಹಾಂ,
130 ಬಾರ್ ಐತೆ ಸರ್ ಇದು.
ಏನು ಹೇಳಿ?
130 ಬಾರ್ ಪ್ರೆಷರ್ ಐತಿ ಸರ್ ಇದು.
130 ಬಾರ್.
ಹಾಂ, ಬಾರ್ ಪ್ರೆಷರ್ ಐತಿ.
ಹಾಂ, ಪ್ರೆಷರ್. ಓಕೆ.
ಹಾಂ
ಹಾಂ, ಈಗ ನಾವು ಈ ಮನೆ ಕೂಡ ಕ್ಲೀನ್ ಮಾಡ್ಬೋದು, ಈ ಹುಳು ಮನೆ ಎಲ್ಲ ಕ್ಲೀನ್ ಮಾಡ್ಬೋದು.
ಹಾಂ ಹಾಂ, ಹ್ಞೂ ಸರ್.
ಹಾಂ, ಓಹೋ, ಅದು ಅಡ್ಜಸ್ಟ್ ಮಾಡ್ಬೋದಾ? ಅಡ್ಜಸ್ಟ್ ಮಾಡ್ಬೋದಲ್ಲ ಇದನ್ನ?
ಹಾಂ, ಅಡ್ಜಸ್ಟ್ ಮಾಡೋದು, ಸ್ಪ್ರೆಡ್ ಮಾಡ್ಬೋದು ಸರ್.
ರೆಡಿ ಮಾಡ್ಬೋದು. ಓಕೆ. ಎಷ್ಟು ಬೆಲೆ ಇದು?
ಇದು 5200 ರೂಪಾಯಿ ಸರ್.
5200.
200.
ಓಕೆ. ಇದು ರಿಪೇರಿಗೆ ಬಂದರೆ ನೀವು ಮಾಡ್ಕೊಡ್ತೀರಾ?
ಹಾಂ, ರಿಪೇರಿಗೆ ಹಾಕತ್ತೆ ಸರ್, ಸರ್ವಿಸೇಬಲ್ ಐತಿ.
ವಾರಂಟಿ ಇದೆಯಾ?
ಹಾಂ, ಇದು 6 ಮಂತ್ ವಾರಂಟಿ ಐತೆ ಸರ್.
6 ಮಂತ್ ವಾರಂಟಿ ಇದೆ. ಓಕೆ. ಮತ್ತೆ ಬೇರೆ ಇನ್ನೇನಿದೆ? ಮತ್ತೆ ಇದರ ಈ ರಂಪಗಳ ಬಗ್ಗೆ ಹೇಳಿ. ರಂಪಗಳು ಮತ್ತೆ ಅಲ್ಲ
ಇದು ಚೈನ್ಸಾ, ಕಾರ್ಡ್ಲೆಸ್ ಚೈನ್ಸಾ ಇದು.
ಚೈನ್ಸಾ? ಹಾಂ ಹಾಂ, ಹೌದು. ಎಷ್ಟು ಬೆಲೆ?
ಇದು 5800 ರೂಪಾಯಿ ಸರ್.
ಓಕೆ. ಏನಂಗೆ ಬಳಸ್ತಾರೆ ರೈತರು ಇದನ್ನ?
ಇದು ಕಟ್ಗೆ ಊಟ, ಮರ ಕಟ್ ಮಾಡ್ಲಿಕ್ಕೆ ಅಥವಾ ಏನಾರ ಊಟ ಕಟ್ ಮಾಡ್ಲಿಕ್ಕೆ ಇದೆಲ್ಲದಕ್ಕೂ ಬರ್ತದೆ sir. All in one sir.
ಮರ ಪ್ರೂನಿಂಗು ಮಾಡ್ಕೋಬೋದು, ಮರಗಳನ್ನ ಪ್ರೂನಿಂಗ್ ಮಾಡ್ಕೊ ಬಳಸ್ಬೋದು.
ಹಾಂ ಹಾಂ, ಮಾಡ್ಕೋಬೋದು ಸರ್, ಮಾಡ್ಕೋಬೋದು.
ಅಂದ್ರೆ ಕನೆಕ್ಟ್ ಮಾಡ್ಬೋದಾ ಹೆಂಗೆ?
ಹಾಂ, ಇಲ್ಲ, ಬ್ಯಾಟ್ರಿ ಕಾರ್ಡ್ಲೆಸ್ಸೇ ಐತೆ.
ಬ್ಯಾಟ್ರಿ ಆ ಥರ ಬರೀ ಆ ಥರ ಕೆಳಗಿರೋಂತ ಮಾತ್ರ,
ಇಲ್ಲ, ಮ್ಯಾಲಿಂದು ಹತ್ತಿ ಮಾಡ್ಕೋಬೋದು ಸರ್.
ಮೇಲೆ ಹತ್ಬೇಕಲ್ವಾ?
ಹಾಂ ಹಾಂ, ಮಾಡ್ಬೋದು.
Battery operated.
ಹಾಂ, ಬ್ಯಾಟ್ರಿ ಆಪ್ರೇಟರ್.
ಎಷ್ಟು ಅವರ್ ಬರುತ್ತೆ?
ಹಾಂ, ಮಿನಿಮಮ್ ಕಟಿಂಗ್ ಮೇಲೆ 1 ಅವರ್ ಬರ್ತದೆ sir continue.
ಎಷ್ಟು ಅವರ್ ಬರುತ್ತೆ? Okay okay, 1 hour ಬರುತ್ತೆ ಕಂಟಿನ್ಯೂಸ್ ಆಗಿ.
ಹಾಂ, 2 ಬ್ಯಾಟ್ರಿ ಇರ್ತಾವೆ ಸರ್ ಇದಕ್ಕೆ, 2 ಬ್ಯಾಟ್ರಿ.
ಹಾಂ ಹಾಂ, ಓಕೆ. ಮತ್ತೆ ಇನ್ನೇನಿದೆ?
ಇದೇನು ಸ್ಪ್ರೇಯರ್ ಇದೆಯಲ್ಲ ಚಿಕ್ಕದಾಗಿ?
ಹಾ, ಚಿಕ್ಕದ ಸ್ಪ್ರೇ ಸರ್, ವಾಟರ್ ಸ್ಪ್ರೇ ಇದು.
ಹಾಂ ಹಾಂ, ಮಾಡಿ ನೋಡೋಣ.
ಇದು ವಾಟರ್ ಹಾಕಿದ್ರೆ ಸ್ಪ್ರೇ ಬರ್ತದೆ ಸರ್, ಹಂಗ ಏರ್ ಹೊಡೆ ಹಾಕ್ತೀವಿ ನಾವು.
ಹಾಂ ಹಾಂ ಹಾಂ, ಅದೇ ಬೆಳಗ್ಗೆ ಚಿಕ್ಕ ಚಿಕ್ಕ ಗಾರ್ಡನ್ ಎಲ್ಲ ಮಾಡ್ಕೋಬೋದಲ್ಲ?
ಹಾ, ಮಾಡ್ಬೋದು ಸರ್. ಇದರಲ್ಲೇ ನಮ್ದು ಕೆಮಿಕಲ್ಸ್ ಇದು ಹಾಕಾರಲ್ಲ ಸರ್, ಕಬ್ಬಿಣದ ಎಣ್ಣೆ ಹಾಕಿನೇ ಗಿಡಕ್ಕೂ ಹೊಡ್ಕೋಬೋದು ಇದರಲ್ಲಿ.
ಹಾಂ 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 ಹಾಂ, ಹೌದು.
प्राइस भी आता है,
ಎಷ್ಟು ಎಷ್ಟು ಬೆಲೆ ಇದು?
ಇದು 200 ರುಪೀಸ್ ಬರ್ತೈತೆ.
200 ರುಪೀಸು.
ಹಾ,
ಓಕೆ.
प्राइस जितना पड़ेगा
ಎಷ್ಟು ಕೆಪಾಸಿಟಿ? 2 ಲೀಟ್ರಾ?
ಇದು ಹಾ, 2
ಓಕೆ. ಮತ್ತು ಬೇರೆ ಏನಿದೆ? ಇವೆಲ್ಲ ಏನು ಗಾರ್ಡ ಮೇಲೆ ಪೌಡ್ರಸ್ ಎಲ್ಲ ಇದಾವೆ, ಗೋಡೆ ಡ್ರಿಲ್ ಮಾಡೋದು ಎಲ್ಲ ಇದೆ.
ಹಾ, ಇವೆಲ್ಲ ಹಾ, ಡ್ರಿಲ್ ಮಾಡೋದು ಸರ್ ಇವೆಲ್ಲ ಪವರ್ ಟೂಲ್ಸ್ ಸರ್.
ಓಕೆ. ಹ್ಞೂ,
ಡ್ರಿಲ್ ಹೊಡಕ್ಕೆ ಇದನ್ನ ಬೇಡಲ್ಲ.
ಏನು ಬೇಡ, ಪರವಾಗಿಲ್ಲ. ಬೇರೆ ಪೌಡ್ರಸ್ ಎಲ್ಲ ಇದೆ.
ಹಾ,
Agriculture ಗೆ ಏನಿದಾವೆ ಹೇಳಿ?
Agriculture ನಮ್ಮ ಕಡೆ ನಿಮಗೆ ಆಲ್ ಕೈಂಡ್ ಆಫ್ ನಿಮಗೆ John Bhandari items which are basically for all kind of like pruning saws ಇದೆ, ಫ್ಲವರ್ ಕಟರ್ಸ್ ಇದೆ, ಮತ್ತೆ ನಿಮಗೆ ಫೋಲ್ಡಿಂಗ್ ಸಾಸ್ ಇದೆ ಅದು, ಮತ್ತೆ ತೈವಾನ್ ಪ್ರೂನಿಂಗ್ ಸಾಸ್ ಇದೆ.
ಹ್ಞೂ
Agriculture ರಿಲೇಟೆಡ್ ಮತ್ತೆ ಆಗ್ರೋ ಐಟಮ್ ಅಲ್ಲಿ ನಿಮಗೆ brush cutter, trimmer lines, brush cutter machines ಇದೆ, ನಿಮಗೆ ಚೈನ್ ಸಾಸ್ ಇದೆ ನಿಮಗೆ, ಮತ್ತೆ ಫ್ಯಾಬ್ರಿಕೇಟೆಡ್ ರಿಲೇಟೆಡ್ ಗ್ರೈಂಡರ್ಸ್ ಇದೆ.
ಹ್ಞೂ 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 ಗ್ರೈಂಡರ್ಸು ಏನಕ್ಕೆ ಯೂಸ್ ಮಾಡ್ತಾರೆ?
ಗ್ರೈಂಡರ್ಸ್ ಅಲ್ಲಿ 4 ಇಂಚ್ ಆಂಗಲ್ ಗ್ರೈಂಡರ್ಸ್ ಅಲ್ಲಿ ಗ್ರೈಂಡರ್ಸ್ ಈಗ ಫಾರ್ ಎಕ್ಸಾಂಪಲ್ ಟ್ರ್ಯಾಕ್ಟರ್ ಎಲ್ಲ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ, ಅದಕ್ಕೇನು ವೆಲ್ಡಿಂಗ್ ಆದ್ರ ನಂತರ ಅದಕ್ಕೆ ಕಟಿಂಗ್, ಗ್ರೈಂಡಿಂಗ್, ಸ್ಮೂತ್ ಎಲ್ಲ ಮಾಡಕ್ಕೆ ಗ್ರೈಂಡರ್ಸ್ ಯೂಸ್ ಮಾಡ್ತಾರೆ.
ಏನಕ್ಕೆ ಯೂಸ್ ಮಾಡ್ತಾರೆ ಗ್ರೈಂಡರ್ಸ್ ಇದು? ಓ, ಸ್ಮೂತ್ ಮಾಡೋಕ್ಕೆ. ಹಾಂ ಹಾಂ, ಓಕೆ.
ಪೇಂಟಿಂಗಿಗೆ ಈ ಸಲ ಡೆಲ್ಲಿ ಸ್ಪ್ರೇಯರ್ ಇದೆ, ಡೆಲ್ಲಿ ಅಂತ ಕಂಪ್ನಿದ ಸ್ಪ್ರೇಯರ್ ಇದೆ, paint sprayer, it's electric paint sprayer.
ಏನದು? sprayer, paint ಸ್ಪ್ರೇಯರಾ? Paint sprayer ಏನಕ್ಕೆ ಯೂಸ್ ಮಾಡ್ತಾರೆ?
Paint sprayer ಪೇಂಟಿಂಗಿಗೆ ಏನಾದ್ರು ಗಾಡಿ ಪೇಂಟ್ ಮಾಡ್ಬೋದು, ನೀವು ಟ್ರ್ಯಾಕ್ಟರ್ ಪೇಂಟ್ ಮಾಡ್ಬೋದು.
ಪೇಂಟ್, ಹಾಂ, ಪೇಂಟ್ ಮಾಡ್ಬೋದು. ತೋರಿಸಿ ಅದು ಒಂದು ಮೆಷಿನ್ ಕೈಯಲ್ಲಿ ಕೊಡ್ತಾರೆ ಸರ್.
ಇಲ್ಲ ಐತೆ ನೋಡಿ
ಇಲ್ಲ ಇದೆ ಸರ್.
ಸರ್.
ಎಷ್ಟಿದು?
ಇದು 2000 ರೂಪಾಯಿ ಬರ್ತದೆ ಸರ್.
2100, 2000 ರೂಪಾಯಿ.
2000. Paint
Paint sprayer, paint sprayer,
ಹಾ, ಪೇಂಟ್ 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 ಸ್ಪ್ರೇ, ಬಣ್ಣ ಹಚ್ಚುದು.
ಬಣ್ಣ ಬಣ್ಣ ಹಚ್ಚೋದು, ಗೋಡೆಗೆ ಹಾಕ್ಬೋದು.
ಹಾ, ಗೋಡೆ.
ಜಾಸ್ತಿ ಗೋಡೆಗೆ ಬಳಸ್ತಾರೆ ಇದನ್ನ.
ಇಲ್ಲ, ಆಕ್ಚುಲಿ ಆಯಿಲ್ ಪೇಂಟ್ ಹೆಚ್ಚಾಗಿ ಬರ್ತದೆ ಸರ್.
ಹಾಂ ಹಾಂ, ಆಯಿಲ್ ಪೇಂಟು ಏನಕ್ಕೆ ಹಾಕ್ತಾರೆ ಇದನ್ನ ಯೂಸ್ ಮಾಡಿ?
ಆಯಿಲ್ ಪೇಂಟ್
ಯಾವುದಕ್ಕೆ ಜಾಸ್ತಿ ಬಳಸ್ತಾರೆ?
ಈಗ ನಮ್ಮ ಟ್ರ್ಯಾಕ್ಟರ್ ಅಥವಾ ಯಾವ್ದಾರ ಮೆಟಲ್ಗೆ ಪೇಂಟ್ ಅಥವಾ ಕಪಾಟಿಗೆ ಮನೆಯಲ್ಲಿ ಆಯಿಲ್ ಪೇಂಟ್ ಇರ್ತದೆಲ್ಲ ಮಾಡ್ಬೋದು ಸರ್ ಇದರಲ್ಲಿ.
ಹಾಂ, ಏನು ಜಾಮ್ ಆಗಲ್ವಾ ಇದು? ಹೋಲು
ಇಲ್ಲ ಸರ್, ಅದು ಕ್ಲೀನ್ ಮಾಡ್ಬೇಕು ಸರ್. ತಿನ್ನರ್ಲಿಂದ ಹಾಕಿ ಕ್ಲೀನ್ ಮಾಡ್ಬೇಕು ಸರ್.
ಕ್ಲೀನ್ ಮಾಡ್ತಿರ್ಬೇಕು.
ಹಾ, ಪೇಂಟ್ ಆದ್ಮೇಲೆ ಕ್ಲೀನ್ ಮಾಡೇ ಇಡ್ಬೇಕು ಸರ್.
ಹ್ಞೂ, ಓಕೆ.
ಇಲ್ಲಿಲ್ಲ ಅಂದ್ರೆ ಜಾಮ್ ಆಗ್ಬಿಡ್ತದೆ ಸರ್.
ಬ್ಯಾಟ್ರಿ ಆಪ್ರೇಟಾ? ಬ್ಯಾಟ್ರಿನಾ?
ಇಲ್ಲ ಇಲ್ಲ ಇಲ್ಲ, ಕರೆಂಟ್ ಪವರ್.
ಪವರ್ ಕನೆಕ್ಟ್ ಮಾಡಬೇಕು. ಮತ್ತೆ ಸರ್ ಬೇರೆ ಏನೇನಿದೆ
ರೇಟ್ ಸಮಸ್ಯೆ ಅಂದಾಜ 10 या 15 रुपए।
ಅಲ್ಲಿ? ಸುಮಾರು ಇದಾವೆ ನಿಮ್ಮ ಹತ್ರ ಆ ಟೂಲ್ಸು. ಅವು ತೋರಿಸಿ, ಸ್ವಲ್ಪ ತೋರಿಸಿ ಆ ಇದೆಲ್ಲ.
Sharpening
ಹಾಂ, ಟ್ರಿಮ್ಮರು
ಹಾ, ಇದು ಅದ ಸರ್, ಇದು ಅಡ್ಜಸ್ಟಬಲ್ ಐತೆ ಸರ್.
ತೋರಿಸಿದ್ರಿ ನೀವು ಆಗಲೇ. ಅಡ್ಜಸ್ಟಬಲ್. ಎಷ್ಟು ಬೆಲೆ ಇದು?
ಇದು 650 ಬೀಳಿದೆ ಸರ್ ನಿಮ್ಗೆ.
650.
ಹಾ, ಇದು ಅಡ್ಜಸ್ಟಬಲ್ ಮೂವೇಬಲ್ ಐತಿ.
ಓಹ್, ಅಡ್ಜಸ್ಟ್ ಮಾಡ್ಕೋಬೋದಾ? ಓ ಓಕೆ. ತುಂಬ ಎತ್ತರ ಇದ್ರೂ
ಫ್ಯಾನ್ ಒಂದಕ್ಕೊಂದು
ಹಾ, ಎತ್ತರ ಇದ್ರು
ದೂರ ಇದ್ರೂ.
ಟಚ್ ಆಗ್ತದೆ.
ನಾವು ಕಟಿಂಗ್ ಮಾಡ್ಬೋದು.
ಓಕೆ, ಹಾಂ ಹಾಂ. ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ ತೋರಿಸಿದು. ಓಕೆ, ಹಾಂ. ಓ, ಆ ಥರ ಇಟ್ಕೋಬೋದು, ಪರವಾಗಿಲ್ಲ. ಇದೆಷ್ಟು ಬೆಲೆ ಅಂದರೆ?
650.
650. ಓಕೆ ಓಕೆ, ಸರಿ. ಮತ್ತೆ ಇನ್ನೇನಿದೆ?
ಇದು ನಟ್ ಬೋಲ್ಟ್ ಲೂಸ್ ಮಾಡಕ್ಕೆ ಮಷಿನ್ ಇದೆ.
ಇದು ಇಂಪ್ಯಾಕ್ಟ್ ರಿಂಚ್ ಅಂತ ಹೇಳಿ ಸರ್. ಇದು ಇಂಪ್ಯಾಕ್ಟ್ ರಿಂಚ್ ಅಂದ್ರೆ ಗಾಡಿದ ನಟ್ ಬೋಲ್ಟ್ ಬಿಚ್ಚಲಿಕ್ಕೆ, ಟೈಟ್ ಮಾಡ್ಲಿಕ್ಕೆ ಇದು ಇಂಪ್ಯಾಕ್ಟ್ ರಿಂಚ್ ಅಂತ ಹೇಳಿ.
ಏನಿದು? ಇಂಪ್ಯಾಕ್ಟ್ ರಿಂಚ್. ಹಾಂ ಹಾಂ ಹಾಂ. ಓಕೆ, ಟ್ರ್ಯಾಕ್ಟ್ರೆಲ್ಲ ಟ್ರ್ಯಾಕ್ಟರ್ಗೂ ಮಾಡ್ಕೋಬೋದು, ಎಲ್ಲಕ್ಕೂ ಮಾಡ್ಕೋಬೋದು.
ಎಲ್ಲದಕ್ಕೂ ಬರ್ತದೆ.
ಓಕೆ, ಎಷ್ಟಿದೆ ಬೆಲೆ?
ಇದು 6200 ರೂಪಾಯಿ ಸರ್.
6200 ರೂಪಾಯಿ. ಓಕೆ, ವಾರಂಟಿ ಇದೆಯಾ?
ಇದಕ್ಕೆ ವಾರಂಟಿ ಬರೋದಿಲ್ಲ ಸರ್. ಬ್ಯಾಟ್ರಿ ಹೋದ್ರೆ ಬ್ಯಾಟ್ರಿ ಸಿಗ್ತದೆ ಸರ್.
ಬ್ಯಾಟ್ರಿ ಬ್ಯಾಟ್ರಿ ಸಿಗ್ತದೆ.
ಹಾ, ಏ ಕ್ವಾಲಿಟಿ ಐತೆ ಸರ್, ಪ್ರಾಬ್ಲಮ್.
ರಿಪೇರ್ ಚೆನ್ನಾಗಿ ಸರ್ವಿಸ್ ಬರುತ್ತಾ? ಓಕೆ, ರಿಪೇರಿ ಮಾಡ್ತಾರೆ, ರಿಪೇರಿ ಮಾಡ್ತಾರೆ.
ಹಾ, ಮಾಡ್ತಾರೆ
ಓಕೆ, ಮತ್ತೆ ಇನ್ನೇನಿದೆ? ಇದು ಬ್ಯಾಟ್ರಿ ಆಪ್ರೇಟಾ?
ಹಾ, ಬ್ಯಾಟ್ರಿ ಕಾರ್ಡ್ಲೆಸ್ ಆಪ್ರೇಟರ್.
ಯಾವ ಕಂಪ್ನಿ ಇದು?
ಎಷ್ಟು ನಿಮಿಷ ಬರುತ್ತೆ? ಎಷ್ಟು ಅವರ್ ಬರುತ್ತೆ? ಎಷ್ಟು ಅವರ್?
ಇದು ಅವಾಗ 2 ಅವರ್ ಮಟ್ಟ ಬರ್ತದೆ ಸರ್. ಕಂಟಿನ್ಯೂ ವರ್ಕ್ ಮಾಡಿದ್ರೆ 2 ತಾಸು ಬರ್ತದೆ ಸರ್.
ಓಕೆ, ಹಾಂ.
ಅದು ಇದು ಬ್ಯಾಂಕೋ ಕಂಪ್ನಿದಲ್ಲಿ.
ಏನಂತಾರೆ ಇದನ್ನ?
Impact wrench.
Impact wrench. Okay, ಮತ್ತೆ ಏನೇನಿದೆ?
हेलो सर जी, नमस्ते। बोलिए सर।
ನಿಮ್ಮ ಮಗಳಿಗೆ ಫೋನ್ ಮಾಡು, ನಿಮ್ಮ ಮಗಳಿಗೆ.
मैं थोड़ा शोरूम का बोलिए।
ಎಷ್ಟು ಹೆವಿ ಬೋಲ್ಟ್ ಉಚ್ಬೋದ್ರಿ ಅದ್ರಲ್ಲಿ?
हाँ जी, मैं Bengaluru में।
ಹಾ, 22 mm
ಎಷ್ಟು mm ಬೋಲ್ಟ್ ಉಚ್ಬೋದು? ಲಾಸ್ಟ್
आ जाइए मुझे आपको बुला रहा हूँ थोड़ी।
22 mm.
ಇದೇನ ಗಾಡಿ ತುಳಿಯೋದನ್ರಿ ಅದು?
ಹಾಂ, ಗಾಡಿ ಮನೆ ಎಲ್ಲ ಕ್ಲೈಮ್ ಮಾಡ್ಬೋದು.
ಏಟ್ ಅದಕ್ಕೆ
ಇದು ಗ್ರೈಂಡರ್ ಅಂತ ಹೇಳಿ ಸರ್. ಅದು Cordless
Grinder, okay.
ಸರ?
Wireless,
battery operator grinder ಇದು.
ಓಕೆ.
ಪ್ರೈಸ್ ಏನಿದೆ ಅದು?
ಸ್ಮೂತ್ ಮಾಡೋದಲ್ಲ, ಸ್ಮೂತ್ ಮಾಡೋದು
ठीक है सर, मंडे को।
ಹಾ, ಗ್ರೈಂಡರ್
ಅಂದರೆ ಏನು ಸ್ಮೂತ್ ಮಾಡೋದು?
ಹಾ, ಮೆಟಲ್ ತಿಕ್ಕುದು ಸರ್ ಇದು.
ಓ, ಮೆಟಲ್
ಮೆಟಲಿಗೆ ಅವಾಗ ಕರೆಂಟಿಂದ ಹಾ ವೆಲ್ಡ್ ಮಾಡಿದ್ಮೇಲೆ ಅಥವಾ ಏನಾರ ಒಂದು ಪೇಂಟ್ ಜಂಗ್ ಇದ್ರೆ ಇದ್ರಲ್ಲೇ ಯೂಸ್ ಮಾಡಿ ಕ್ಲೀನ್ ಮಾಡ್ಬೇಕು ಸರ್.
ವೆಲ್ಡ್ ಮಾಡಿದ್ಮೇಲೆ, ವೆಲ್ಡ್ ಮಾಡಿದ್ಮೇಲೆ. ಹಾಂ ಹಾಂ. ಎಷ್ಟಿದೆ ಬೆಲೆ?
7500 ರೂಪಾಯಿ ಸರ್.
7800.
130 ಬಾರ್ ಇದೆ, 130 ಬಾರ್.
7500.
ಸರ್, ಇದು ಯಾವ ಕಂಪ್ನಿ ಇದು?
ಎಷ್ಟು ಇದ್ರದ್ದು?
ಸ್ಟಾರ್ ಫ್ಲೆಕ್ಸಾ?
ಸ್ಟಾರ್ ಪ್ಲಸ್
1200.
500।
ಏನು ಸಬ್ಸಿಡಿ ಏನು? ಸಬ್ಸಿಡಿ ಏನು?
ಸಬ್ಸಿಡಿ ಬರ್ತದೆ.
ಸರಿ.
ಎಷ್ಟು ಹೆಚ್ಚಿದಾರೆ?
1 HP, 130 bar.
ಒಟ್ಟು ನಿಮ್ಮ ಹತ್ರ ಎಷ್ಟು ಟೂಲ್ಸ್ ಇದೆ?
ಭಾಳ ಅದಾವ ಸರ್. ಹಂಗೆ ಶೋರೂಮ್ನಲ್ಲಿ ಇನ್ನೂ ಭಾಳ ಅದಾವ.
ಇದು ಬೆಲ್ಟ್, ಇದು ಪೈಪ್ ಎಷ್ಟು ಬರುತ್ತೆ
ಅಷ್ಟು ಐಟಮ್ ನಾವು ಇಲ್ಲಿ ತಂದಿಲ್ಲ.
ಓಕೆ, ಹಾಂ ಹಾಂ.
ಹುಬ್ಳಿಯಲ್ಲೇ showroom ಐತಿ,
We have just ಬರೀ ಒಂದು 10% ಮಾತ್ರನೇ ಐತಿ ಅದು ಓವರ್ ಆಲ್.
ಇಲ್ಲಿ ಅಷ್ಟೇ ಇದ್ದಿದ್ರಿ ಸರ್.
ಪ್ರಾಡಕ್ಟ್ ರೇಂಜ್ ಅಲ್ಲಿ.
ಓಕೆ ಓಕೆ ಹಾಂ.
ಇನ್ನು ಬಹಳಷ್ಟು ರೇಂಜ್ ಇದೆ. ಓವರ್ ಆಲ್ ಪವರ್ ಟೂಲ್ಸ್ ಅಂತ ಹಿಡಿದು ಹ್ಯಾಂಡ್ ಟೂಲ್ಸ್ ತನಕ
okay.
Hand tools.
each and every item. G clamp ಇದೆ, ಸ್ಕ್ರೂ ಡ್ರೈವರ್ಸು, ರಂಧಾ ಮಷೀನ್ಸ್, ಪ್ಲೇನರ್ಸ್, then ನಿಮಗೆ ಲೆವೆಲ್ ಟ್ಯೂಬ್ ಇದೆ, ಗಾರ್ಡನ್ ಪೈಪ್ಸ್ ಇದೆ. ಪೂರಾ ರೇಂಜ್ ನಮ್ದು ಮೇನ್ ರಿಟೇಲ್ ಶಾಪ್ ಅಲ್ಲಿ ಇದೆ. ಅಲ್ಲಿ ರಿಟೇಲ್ ಪ್ಲಸ್ ಹೋಲ್ಸೇಲ್ ಕೂಡ ನಮ್ದು ಏನಿದೆ ಅಲ್ಲಿ ಬರುತ್ತೆ. ಜೊತೆ ನಮ್ದು ಸ್ವಂತ ಸರ್ವಿಸ್ ಸ್ಟೇಷನ್ ಇದೆ, own servicing with all the machine. ನಾವು ಏನ್ ಮಷಿನ್ ಮಾಡ್ತೀವಿ, we do service of all the machines. ನಂತರ
ನಿಮ್ಮ ಸಂಸ್ಥೆ ಹೆಸರೇನು ಸರ್? ನಿಮ್ಮ ಶಾಪ್ ಹೆಸರೇನು?
ನಮ್ಮ ಶಾಪ್ ಹೆಸರು Das tools.
Das tools.
Das tools.
Okay, ಹುಬ್ಳಿಲ್ಲ?
ಎಲ್ಲಿ ಬರ್ತೀರಿ?
ಇದು ಹುಬ್ಳಿಯಲ್ಲಿ ಬರುತ್ತೆ.
ಓಕೆ.
ನ್ಯೂ ಕಾಟನ್ ಮಾರ್ಕೆಟ್ ಇದೆಲ್ಲ, VRL godown exactly opposite. ಸಂಸ್ಕೃತಿಯಿಂದ ಈ ಸೈಡ್ ಎದುರುಗಡೆ ರೋಡಿಗೆ ಒಳಗೆ ಬರ್ಬೇಕು.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಕಾಂಟ್ಯಾಕ್ಟ್ ನಂಬರ್, ನಮ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ನೀವು 6364640001.
ಓಕೆ.
ಇದು ನನ್ನ ಹೆಸರು ಸ್ಪರ್ಶ್, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದ್ರೆ ಇನ್ನೂ ಕೆಲವೊಂದು ನಂಬರ್ಸ್ ನಾವು ಪ್ಯಾಂಪ್ಲೆಟ್ ಅಲ್ಲಿ ಮೆನ್ಷನ್ ಮಾಡಿದೀವಿ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಸ್ಪರ್ಶ್.
ಸ್ಪರ್ಶ್. ಓಕೆ ಸರ್, ನಿಮ್ಮ ಹೆಸರು?
ಬಸವರಾಜ್ ಅಂತೇಳಿ.
ನಿಮ್ಮ contact number?
Cotton market ಹತ್ರ ಇದೆ ಏನ್ರಿ?
9448540931.
Okay sir, thank you sir.
ಅಲ್ಲಿ VRL office.
Okay sir.
ಏನಾದ್ರು ಇದ್ರೆ ರೈತರು ಕಾಂಟ್ಯಾಕ್ಟ್ ಹೋದು ನಮ್ಮ ಯೂಟ್ಯೂಬ್ ಚಾನಲ್ ನೋಡೋರು ಅವ್ರಿಗೆ ಹೇಳಿ.
Okay okay sir.
ಆ ಪಾಂಪ್ಲೆಟ್ ಸ್ವಲ್ಪ ಹತ್ರ ಇಟ್ಕೊಳ್ಳಿ ಹಿಂಗೆ.
ಕೋಲ್ಕತ್ತಾ ಅಕ್ವೇರಿಯಂ ಗೊತ್ತಿದೇನ್ರಿ? ಕೋಲ್ಕತ್ತಾ ಅಕ್ವೇರಿಯಂ.
ನೋಡಿ, ಇವೆಲ್ಲ ಟೂಲ್ಸ್ ಸಿಗ್ತವೆ ಇವ್ರ ಇದರಲ್ಲಿ.
ಹಾಂ, ಎಲ್ಲ ಸರ್.
ಇದು ಎಲ್ಲ ಇದೆಯಾ ಪಾಂಪ್ಲೆಟ್? ಪಾಂಪ್ಲೆಟಲ್ಲಿ ಇವರು
ಹಾಂ, ಇದಿಲ್ಲ, ಇದು ಇನ್ನೂ ಇದ್ರೊಳಗೆ ಆ್ಯಡ್ ಇಲ್ಲ ಸರ್.
ಆಡಿಲ್ಲ. ಓಕೆ.
ಏನ ಅದೆಷ್ಟು ಬೀಳ್ತೀರಿ?
We do sale. ನನ್ನ ಕಂಪ್ರೆಸರ್ಸ್ ಇದೆ ನಮ್ಮ ಕಡೆ.
ಹಾಂ.
ಬಿಗ್ ರೇಂಜ್ ಅಲ್ಲಿ ಕಂಪ್ರೆಸರ್ಸ್ ಇದೆ, ಜನರೇಟರ್ಸ್ ಇದೆ. ಮತ್ತೆ ಆಗ್ರೋ ಐಟಮ್ಸ್ ಅಲ್ಲಿ ನಮ್ದು ಇನ್ನೊಂದು ಸ್ಟಾಲ್ ಇದೆ.
ಓಕೆ ಓಕೆ
ಇದು ನಾಲ್ಕು ಲೈನ್ ಬಿಟ್ಟು ಆ ಸೈಡ್ ಇನ್ನೊಂದು ಅಂತ ಸ್ಟಾಲ್ ಇದೆ, where we deal with brand called Velmoc. ಅದರಲ್ಲಿ ನಿಮಗೆ ಗ್ಯಾಸೋಲಿನ್ ಸ್ಪ್ರೇಯರ್ಸ್, ನಿಮಗೆ ನಂತರ ಪವರ್ ವೀಡರ್ಸ್, ಅದು ನಂತರ ಎಲ್ಲ ಪೈಪ್ಸ್, ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ.
ಓಕೆ. ಏನಾದ್ರು ಸಬ್ಸಿಡಿ ಕೊಡ್ತೀರಾ ರೈತರಿಗೆ ತೊಗೊಂಡ್ರೆ?
ಮಾಡ್ಬೋದು.
ಅಂದ್ರೆ ಇಲ್ಲಿ ತೊಗೊಂಡ್ರೆ ಮಾಡ್ಕೊಡ್ತೀರಾ ನೀವು ಇಲ್ಲೇನೆ ಆನ್ the spot?
ಎಲ್ಲ ಆಲ್ರೆಡಿ ಇವತ್ತು ಇಬ್ಬರು ಮಂದಿ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ.
ಹೌದಾ? ಓ, Okay, thank you.
Already we have purchased. Yes sir.
ಒಳ್ಳೆ ಸರ್, ಆ ರೈತರಿಗೆ ಅದು ಮಾಹಿತಿ ಬೇಕು ಪಾಪ. ಎಲ್ರಿಗೂ ದುಡ್ಡು ಅಷ್ಟೊಂದು ಕೊಟ್ಟು ತೊಗೊಳೋ ಕೆಪಾಸಿಟಿ ಅಲ್ಲ ಅವ್ರಿಗೆ. ತುಂಬ ಅನುಕೂಲ ಮಾಡ್ತೀನಿ.
ಇಲ್ಲ ಸರ್,
ಓಕೆ.
ಡ್ರೈ ಕ್ಲೀನಿಂಗ್ ಬರ್ತಾ ಇದೆ, ವ್ಯಾಕ್ಯೂಮ್ ಕ್ಲೀನರ್.
ಮಂದಿ ನಾಲೆಜ್ ಕೂಡ ಚೆನ್ನಾಗಿದೆ, ತಗೊಳ್ತಾ ಇದ್ದಾರೆ ಪ್ರಾಪರ್.
ಏನಿದೆ ಪ್ರೈಸ್?
ಅದಕ್ಕೆ ನಾವು ಅವರಿಗೆ ಏನ್ ಗೊತ್ತಾಗಿಲ್ಲ ಅದು ನಾವು ಮಾಹಿತಿ ಕೊಡ್ತೀವಿ ಅವರಿಗೆ.
750.
750.
ಹೊಸ ಐಟಮ್ ಏನ್ ಮಾರ್ಕೆಟ್ ಅಲ್ಲಿ ಬರ್ತಾ ಇದೆ, ಫಾರ್ ಎಕ್ಸಾಂಪಲ್ ಕಾರ್ಡ್ಲೆಸ್ ಎಲ್ಲ ಈಗ ಹೊಸ ರೇಂಜ್ ಸ್ಟಾರ್ಟ್ ಆಗ್ತಾ ಇದೆ.
ಇದೇ ಮೀಡಿಯಂ ಸೈಜ್, ಇದಕ್ಕೆ ಸಣ್ಣ ಸೈಜ್ ಇಲ್ಲ.
ಹ್ಞೂ.
ಇದ ಲಾಸ್ಟ್ ಸರ್.
ಇದರಲ್ಲಿ ವಾರಂಟಿ ಕೊಡಬೇಕು ಕೊಡಬಾರ್ದು ಅದೆಲ್ಲ ತಿಳಿಸ್ತೀವಿ ನಾವು.
ಪೂರ ಸಂಡ್ಯಾಗ ಡ್ರೈ ಎಲ್ಲ ಧೂಳೆಲ್ಲ ಹೋಗುತ್ತಲ್ಲ,
Okay
ಎದಕ್ಕೆ ವಾರಂಟಿ ಬರುತ್ತೆ, ಎದಕ್ಕೆ ಬರಲ್ಲ.
ಹಾಂ, ಧೂಳೆಲ್ಲ ಹೋಗ್ತದೆ ಸರ್.
ಧೂಳು ಹೊಡ್ಯಕ್ ಬೇಕು ನಮ್ಗೆ.
ಸುಮ್ಮನೆ ಸುಳ್ಳು ಹೇಳಿ ಎದಕ್ಕೆ ಇದಕ್ಕೆ ಕೂಡ ವಾರಂಟಿ,
ಹಾಂ, ಹೋಗ್ತೈತೆ.
ಬೆಸ್ಟ್ ಕೊಡ್ರಿ,
ಅದಕ್ಕೆ ಕೂಡ ವಾರಂಟಿ ಸುಮ್ಮನೆ ಮಾಡಲ್ಲ.
okay,
ಎಲ್ಲದಕ್ಕೆ ಒಂದು ಸಿಸ್ಟಮ್ ಇರುತ್ತೆ, ಅದರ ಪ್ರಕಾರ ವಾರಂಟಿ ಇರ್ತದೆ.
ರೇಟ್ ಏನು ಕಡಿಮೆ ಇಲ್ಲ.
thank you,
ಇಲ್ಲ sir.
Final
thank you sir.
ಹಾಂ, thank you sir.
ನೋಡ್ರಿ ಸರ, ಒಂದ್ ರೇಟ್ ಮಾಡಿಕೊಡ್ರಿ.
ಇಲ್ಲ.